ಕೋಲಾರದ ವಸತಿ ಶಾಲೆ ಮಕ್ಕಳಿಗೆ ಶಿಕ್ಷಕನಿಂದ ಕಿರುಕುಳ. ಶಿಕ್ಷಕನ ಮೊಬೈಲ್ನಲ್ಲಿತ್ತು 5,000 ನಗ್ನ ವಿಡಿಯೋ. ಕೋಲಾರದ ವಸತಿ ಶಾಲೆ ಮಕ್ಕಳಿಗೆ ಶಿಕ್ಷಕನಿಂದ ಕಿರುಕುಳ. ಶಿಕ್ಷಕನ ಮೊಬೈಲ್ನಲ್ಲಿ 5,000 ನಗ್ನ ವಿಡಿಯೋಗಳಿದ್ವು. ಕೋಲಾರದ ಮಾಲೂರು ತಾಲೂಕಿನಲ್ಲಿರುವಂತಹ ವಸತಿ ಶಾಲೆ ಶಿಕ್ಷಕನ ಮೊಬೈಲ್ನಲ್ಲಿ ಹೆಣ್ಣು ಮಕ್ಕಳ ಫೋಟೋ ಮತ್ತು ವಿಡಿಯೋ. ಶಿಕ್ಷಕ ಮುನಿಯಪ್ಪನ 4 ಮೊಬೈಲ್ಗಳನ್ನು ಸೀಸ್ ಮಾಡಲಾಗಿತ್ತು. ಮೊಬೈಲ್ ಪರಿಶೀಲನೆಯ ವೇಳೆ ನಗ್ನ ವಿಡಿಯೋ ಮತ್ತು ಫೋಟೋಸ್ ಪತ್ತೆಯಾಗಿವೆ. ಶಿಕ್ಷಕನ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಪ್ರಕರಣವನ್ನು ದಾಖಲು ಮಾಡಿದ್ರು. ಎಂತಹ ವಿಕೃತ ಮನಸ್ಸಿನ ವ್ಯಕ್ತಿ ಅನ್ನೋದು ಗೊತ್ತಾಗ್ತಾ ಇದೆ. ಶಿಕ್ಷಕ ಮಕ್ಕಳಿಗೆ ಸರಿದಾರಿಯನ್ನ ತೋರಿಸಬೇಕಾದಂತಹ ಗುರು, ಚಿತ್ರಕಲಾ ಶಿಕ್ಷಕ ಅಂದ್ರೆ ಆರ್ಟ್ ಟೀಚರ್ ಮುನಿಯಪ್ಪ ವಿರುದ್ಧ ಕೇಸ್ ದಾಖಲಾಗಿತ್ತು, ಪೋಕ್ಸೋ ಪ್ರಕರಣ. ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿದಂತಹ ಸಂದರ್ಭದಲ್ಲಿ ಆತನ ಮೊಬೈಲ್ಗಳನ್ನ ಸೀಸ್ ಮಾಡಲಾಗಿತ್ತು. ಮೊಬೈಲ್ ಪರಿಶೀಲನೆಯ ವೇಳೆ 5,000 ನಗ್ನ ವಿಡಿಯೋ ಮತ್ತು ಫೋಟೋಸ್ ಪತ್ತೆಯಾಗಿದೆ. ವಿದ್ಯಾರ್ಥಿಗಳಿಂದ ಶೌಚಗುಂಡಿ ಶುಚಿಗೊಳಿಸಿದಂತಹ ಆರೋಪದಲ್ಲಿ ತನಿಖೆಯನ್ನು ಮಾಡಲಾಗ್ತಿತ್ತು. ಈ ಒಂದು ಶಿಕ್ಷಕನ ವಿರುದ್ಧ ಸಾಕಷ್ಟು ಆರೋಪಗಳು ಕೂಡ ಕೇಳಿಬಂದಿತ್ತು. ಆ ನಿಟ್ಟಿನಲ್ಲಿ ತನಿಖೆಯನ್ನು ಚುರುಕುಗೊಳಿಸಿದಾಗ, ಮೊಬೈಲ್ಗಳನ್ನು ಸೀಸ್ ಮಾಡಿದಾಗ, ಪರಿಶೀಲನೆ ಮಾಡಿದಾಗ ಇಂತಹ ವಿಡಿಯೋಸ್ ಎಲ್ಲವೂ ಕೂಡ, ಫೋಟೋಸ್ ಎಲ್ಲವೂ ಕೂಡ ಪತ್ತೆಯಾಗಿದೆ. ಫೋಟೋಸ್ ವಿಡಿಯೋಸ್ ಪತ್ತೆ ಆಗ್ತಾ ಇದ್ದ ಹಾಗೆ ಪೋಕ್ಸೋ ಪ್ರಕರಣ ಕೂಡ ದಾಖಲಾಗಿದೆ. ನಿಮಗೆ ನೆನಪಿರಬಹುದು, ಈ ಹಿಂದೆ ಶೌಚಗುಂಡಿಯನ್ನ ಕ್ಲೀನ್ ಮಾಡಿಸಿದಂತಹ ಪ್ರಕರಣ ಹೇಗೆ ಸದ್ದು ಮಾಡಿತ್ತು ಅಂತ ಹೇಳಿ ಮಾಸ್ತಿ ಠಾಣೆಯಲ್ಲಿ ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. 2023ರ ಡಿಸೆಂಬರ್ 17ರಂದು ವಸತಿ ಶಾಲೆಯಲ್ಲಿ ನಡೆದಿದ್ದಂತಹ ಪ್ರಕರಣ. ಮಕ್ಕಳಿಗೆ ಶಿಕ್ಷಕ ಚಿತ್ರ ಹಿಂಸೆ ಮಾಡಿದಂತಹ ವಿಡಿಯೋ ಕೂಡ ವೈರಲ್ ಆಗಿತ್ತು. ಒಂದೆರಡು ಪುರಾಣ ಅಲ್ಲ ಈ ಶಿಕ್ಷಕಂದು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಂದ್ರ. ರಾಜೇಂದ್ರ, ನಿಜಕ್ಕೂ ಕೂಡ ನಾಚಿಕೆ ಆಗುತ್ತೆ, ಶಿಕ್ಷಕ ಕುಲಕ್ಕೆ ಈತ ಅಪಮಾನ.
ಖಂಡಿತ ಮಧುಶ್ರೀ, ಏನು ಕಳೆದ ಡಿಸೆಂಬರ್ನಲ್ಲಿ ಮಕ್ಕಳನ್ನ ಶೌಚಗುಂಡಿಗೆ ಇಳಿಸಿ ಮಕ್ಕಳಿಂದ ಶೌಚಗುಂಡಿಯನ್ನ ಕ್ಲೀನ್ ಮಾಡ್ಸಿದ್ರು ಅನ್ನೋ ಪ್ರಕರಣದ ಹಿನ್ನೆಲೆಯಲ್ಲಿ ಆ ಒಂದು ವಸತಿ ಶಾಲೆಯಲ್ಲಿ ಹೋದಂತ ಸಂದರ್ಭದಲ್ಲಿ ಇಷ್ಟು ಹಗರಣಗಳು ಈಚೆ ಬಂದಿರುವಂತದ್ದು. ಪ್ರಮುಖವಾಗಿ ಈ ಶಿಕ್ಷಕ ಏನಿದ್ದ, ಈ ಶಿಕ್ಷಕ ಈ ರೀತಿಯ ಒಂದು ಕೃತ್ಯವನ್ನು ಎಸಗಿದಾನೆ ಎನ್ನುವಂಥದ್ದು ಅಲ್ಲಿನ ವಿದ್ಯಾರ್ಥಿನಿಯರೇ ಅಧಿಕಾರಿಗಳ ಮುಂದೆ ಬಾಯಿ ಬಿಟ್ಟಿದ್ರು. ಈ ಸಂದರ್ಭದಲ್ಲಿ ಆತನ 4 ಮೊಬೈಲ್ಗಳನ್ನ ವಶಪಡಿಸಿಕೊಂಡು ತನಿಖೆ ಮಾಡಿದಂತ ಸಂದರ್ಭದಲ್ಲಿ ಸುಮಾರು 5,000ಕ್ಕೂ ಹೆಚ್ಚು ಫೋಟೋ ಹಾಗೂ ವಿಡಿಯೋಗಳು, ಅಶ್ಲೀಲ ವಿಡಿಯೋಗಳು ಇದಾವೆ ಎನ್ನುವಂಥದ್ದು ಗೊತ್ತಾಗಿತ್ತು. ಅದನ್ನ ಆಧಾರವಾಗಿ ಇಟ್ಕೊಂಡೇ ಅಲ್ಲಿನ ವಿದ್ಯಾರ್ಥಿನಿಯರಿಂದ ದೂರನ್ನ ತೆಗೆದುಕೊಂಡು ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣವನ್ನ ದಾಖಲು ಮಾಡಲಾಗಿತ್ತು. ಅದರಲ್ಲೂ ಪೋಕ್ಸೋ ಅಡಿಯಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡಲಾಗಿತ್ತು. ಆದ್ರೆ ಆ ಶಿಕ್ಷಕ ಏನಿದ್ದ ಇವನು ಶ್ರೀನಿವಾಸು, ಇವರು ಇದನ್ನ FIR ಅನ್ನ ಸ್ಕ್ವಾಶ್ ಮಾಡಬೇಕು ಅಂತ ಹೇಳಿ ಅದನ್ನ ರದ್ದು ಕೋರಿ ಹೈಕೋರ್ಟ್ ಮೊರೆ ಹೋಗಿದ್ರು. ಆದ್ರೆ ಹೈಕೋರ್ಟ್ ನ್ಯಾಯಾಧೀಶರು ಅವರ ಹಿನ್ನೆಲೆಯನ್ನ ಮತ್ತೆ ಅದಕ್ಕಿರುವಂತ ದಾಖಲಾತಿಗಳನ್ನ ಎಲ್ಲ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು FIR ಅನ್ನ ರದ್ದು ಮಾಡೋದಕ್ಕೆ ಸಾಧ್ಯ ಇಲ್ಲ, ಮತ್ತೆ ಈ ಒಂದು ರೀತಿಯ ಕಾಮುಕ ಶಿಕ್ಷಕ ಏನಿದ್ದಾನೆ ಆತನಿಗೆ ಸರಿಯಾದಂತ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ಹೈಕೋರ್ಟ್ ಕೂಡ ಅಭಿಪ್ರಾಯ ಪಟ್ಟಿರುವಂತದ್ದು. ಮಧುಶ್ರೀ.
ಧನ್ಯವಾದ ರಾಜೇಂದ್ರ ತಮ್ಮ ಮಾಹಿತಿಗಾಗಿ.